ಎಲ್ರಿಗೂ ನಮಸ್ಕಾರ. ಸಾಹಿತ್ಯ ಸಂಚಿಕೆಗೆ ಮತ್ತೊಮ್ಮೆ ಸ್ವಾಗತ. ಈ ದಿನ ನಾವು ಚಂದ್ರಗಿರಿಯ ತೀರದಲ್ಲಿ ಸಾರಾ ಅಬೂಬಕರ್ ಅವರು ಬರೆದಂತಹ ಕಾದಂಬರಿಯನ್ನು ನಾವು ನೋಡ್ತಾ ಇದ್ವಿ. ಇದು ಮೂರನೇ ಪಾರ್ಟಲ್ಲಿ ನಾವಿವತ್ತು ತಿಳ್ಕೊಬೇಕಾಗಿರುವಂತಹ ಕೆಲವು ವಿಚಾರಗಳನ್ನು ಇಲ್ಲಿ ಗಮನಿಸಬೇಕು. ಒಂದು, ಮಹಮ್ಮದ್ ಖಾನ್ ಮತ್ತು ಫಾತಿಮಾ ಗಂಡ ಹೆಂಡತಿ, ಅವರ ಮಗಳು ನಾದಿರಾ, ಆಕೆಯನ್ನು ಕಾವಳ್ಳಿಯ ರಶೀದನಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ಅವರಿಗೊಂದು ಪುಟ್ಟ ಗಂಡು ಮಗು ಇದೆ. ಅವಳು ತವ್ರ ಮನೆಗೆ ಬಂದು ಆ ಮಗುವನ್ನು ಆ ಒಂಬತ್ತು ತಿಂಗಳಿಗೆ ಯೂಸ್ವಲಿ ಕಳಿಸ್ಕೊಡುವಂಥದ್ದು. ಆದರೆ ಆರೇ ತಿಂಗಳಿಗೆ ನಾನು ನನ್ನ ಮತ್ತೆ ಅತ್ತೆ ಮನೆಗೆ ಹೋಗಬೇಕು, ನಾನು ಗಂಡನನ್ನು ನೋಡಬೇಕು ಅಂತೇಳಿ ಆಕೆ ಅತ್ತೆಯನ್ನು ಕರೆಸ್ಕೊಂಡು ಆಕೆ ವಾಪಸ್ಸು ಗಂಡನ ಮನೆಗೆ ಬಂದಿರ್ತಾಳೆ. ಯಾಕೆಂದರೆ ಅಷ್ಟು ಪ್ರೀತಿಯನ್ನು ಅವರಿಬ್ಬರು ಕೊಡ್ತಿರ್ತಾರೆ, ರಶೀದ್ ಆಗಲಿ ಮತ್ತು ಆತನ ತಾಯಿ ಅಮೀನಾ ಆಗಲಿ ಅಷ್ಟು ಪ್ರೀತಿಯಿಂದ ಸೊಸೆಯನ್ನು ನೋಡ್ಕೋತಾ ಇರ್ತಾರೆ. ಆ ಅದನ್ನು ಜ್ಞಾಪಿಸ್ಕೊಂಡಾಗೆಲ್ಲ ಆಕೆಗೆ ಸೀರೆ ತಂದು ಕೊಡುವಂಥದ್ದು ಮತ್ತು ಆಕೆಗೆ ಇಷ್ಟವಾಗುವಂಥದ್ದನ್ನು ಕೊಡೋದು. ಇಲ್ಲೊಂದು ಪ್ರಸಂಗವನ್ನು ಕೂಡ ರಶೀದ್ ಜ್ಞಾಪಿಸ್ಕೋತಾನೆ. ಅವನು ಪ್ರತಿ ವಾರದ ಅಂತ್ಯದಲ್ಲಿ ಶುಕ್ರವಾರ ರಜಾ ಹಾಕ್ತಿರ್ತಾನೆ ಅವನ ಅಂಗಡಿಗೆ. ಅವತ್ತಿನ ದಿನ ಅವನು ಮಣಿಪುರದಲ್ಲಿ ಪಿಕ್ಚರ್ ನೋಡ್ಲಿಕ್ಕೆ ಹೋಗ್ತಿರ್ತಾನೆ. ಆದರೆ ಹೆಣ್ಮಕ್ಳನ್ನು, ಮುಸ್ಲಿಂ ಹೆಣ್ಮಕ್ಳನ್ನು ಪಿಕ್ಚರಿಗೆ ಕರ್ಕೊಂಡು ಹೋಗಬಾರ್ದು, ಅದು ಆ ಊರಿನ ಸುತ್ತಮುತ್ತ ಇರುವ ಊರಿನ ಮುಸ್ಲಿಮರ ಕಾನೂನು, ಅಲಿಖಿತ ಕಾನೂನು. ಸೊ ಹಾಗಾಗಿ ಅವನಿಗೆ ಅಲ್ಲಿಗೆ ಹೋಗಿ ಬಂದಾಗೆಲ್ಲ ಆ ಫಿಲಮ್ ಹೇಗಿತ್ತು, ಚೆನ್ನಾಗಿತ್ತಾ ಅಂಥೇಳಿ ನಾದಿರ ಕೇಳಿದಾಗೆಲ್ಲ ಅವನು ಕಥೆ ಹೇಳುವಂಥದ್ದು ಮಾಡ್ತಿರ್ತಾನೆ. ಜೊತೆಗೆ ಅವನಿಗೆ ಕಡೆಗೆ ಅನ್ಸ್ಲಿಕ್ಕೆ ಶುರುವಾಗುತ್ತೆ, ನನ್ನ ಹೆಂಡ್ತಿನೂ ಕರ್ಕೊಂಬರ್ಬೇಕು, ಆದರೆ ಇಲ್ಲ ಹಂಗೆ ಕರ್ಕೊಂಬರ್ಲಿಕ್ಕೆ ಪದ್ಧತಿ ಇಲ್ಲ ಈ ಊರಲ್ಲಿ ಅಂಥೇಳಿ ಆತ ಕಡೆ ಕಡೆಗೆ ಶುಕ್ರವಾರದ ದಿನ ಹೋಗೋದು ಬಿಟ್ಟು ಹೆಂಡ್ತಿ ಜೊತೆ ಕೂತ್ಕೊಂಡು ಮಾತಾಡೋದು ಮತ್ತು ಆತನಿಗೆ ಹೆಂಡತಿಯ ಜೊತೆ ಸಮಯ ಕಳೆಯೋದು ಬಹಳ ಖುಷಿಯಾದಂತಹ ಕೆಲಸವನ್ನು ಅವನು ಮಾಡ್ತಿರ್ತಾನೆ. ಅಷ್ಟು ಪ್ರೀತಿಯನ್ನು ಕೊಡ್ತಾ ಇದ್ದಂತಹ ಕುಟುಂಬ ಅದು. ಅಷ್ಟು ಆ ಹೆಂಡತಿ ಮತ್ತು ಮಕ್ಕಳು ಮತ್ತು ಕುಟುಂಬ ಅಂದ್ರೇನು, ಕೌಟುಂಬಿಕ ಪ್ರೀತಿ ಅಂದ್ರೇನು, ಇವೆಲ್ಲವೂ ಗಂಡನ ಪ್ರೀತಿ ಅಂದ್ರೇನು, ಇವೆಲ್ಲವೂ ಯಾವುದೂ ಕಮ್ಮಿ ಇಲ್ಲದ ಹಾಗೆ ನಾದಿರಾಗೆ ಸಿಗ್ತಾ ಇರುತ್ತೆ. ಮತ್ತು ಅಲ್ಲಿ ಬಡತನಕ್ಕೂ ಅವಕಾಶ ಇರೋದಿಲ್ಲ. ಆದರೆ ಗಂಡ ತಂದೆ ಮನೆಯಲ್ಲಿ ಆಕೆ ಬೀಡಿ ಕಟ್ಟು ಬದುಕುವಂತಹ ಕೆಲಸ ಮಾಡ್ತಿರ್ತಾಳೆ ಅನ್ನುವಂಥದ್ದು. ಈಗ ನಾನು ಜಮೀಲಾ ಮದುವೆಯ ಸಂದರ್ಭವನ್ನು ನಾವು ನೋಡ್ತಾ ಇದ್ವಿ. ಜಮೀಲಾಗೆ ಮದುವೆ, ನಾದಿರಾಳ ತಂಗಿ ಜಮೀಲಾಗೆ ಮದುವೆ ಫಿಕ್ಸ್ ಆಗುತ್ತೆ. ಅವಳಿಗೆ ಮೂರು ಸಾವಿರ ವರದಕ್ಷಿಣೆ ಕೊಡಬೇಕು ಅಂತೇಳಿ ಅವಳ ತಂದೆ ದುಡ್ಡು ಹೊಂದಿಸ್ಲಿಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಎರಡು ಸಾವಿರ ಹಣವನ್ನು ಕೇಳಲಿಕ್ಕೆ ಅಂತೇಳಿ ರಶೀದನ ಬಳಿಗೆ ಬರ್ತಾನೆ. ರಶೀದ್ ಹತ್ರ ಬಂದಾಗ ಕೂಡ ಅವನು ತನ್ನ ಅಳಿಯ ಹೆಲ್ಪ್ ಮಾಡೇ ಮಾಡ್ತಾನೆ ಅನ್ನುವಂತಹ ಒಂದು ಭಾಳ ದೊಡ್ಡ ಗುರಿಯನ್ನು ಇಟ್ಕೊಂಡು ಬರ್ತಾನೆ. ಬಂದು ಅವನೇನು ಕೇಳ್ತಾನೆ ಅನ್ನುವಂಥದ್ದು ಮತ್ತು ಅವನು ಯಾವ ರೀತಿಯಾಗಿ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾನೆ ಅನ್ನುವಂಥದ್ದು ಏನೂ ಗೊತ್ತಿಲ್ಲದ ಹಾಗೆ ಆತ ಬಂದು ಆತನನ್ನು ರಶೀದನನ್ನು ಕೇಳಿದಾಗ ಒಂದು ರೀತಿಯಲ್ಲಿ ಅವನಿಗೆ ಅಂಗಡಿಯಲ್ಲಿ ಕೂತಂತಹ ಸಂದರ್ಭದಲ್ಲಿ ಹೀಗೆ ಬಂದು ಕೇಳೋದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ಅಂದ್ಕೊಂಡ್ರು ಕೂಡ, ಆಯಿತು ಅಳಿಯ ಕೊಡದೆ ಇನ್ಯಾರು ಕೊಡ್ತಾರೆ, ಎಲ್ಲ ಕಡೆ ನಾನು ಪ್ರಯತ್ನ ಪಟ್ಟಿದ್ದೀನಿ ಅಂಥೇಳಿ ಕೇಳಿದಾಗ ಆತ ಓಕೆ ಅಂಥೇಳಿ ಹಣವನ್ನು ಎರಡು ಸಾವಿರ ನನಗೆ ಬೇರೆ ಬೇರೆ ಕಡೆ ನಾನು ಒಂದು ಸಾವಿರ ಹೊಂದಿಸಿದ್ದೀನಿ, ದಯವಿಟ್ಟು ನನಗೆ ಒಂದು ಎರಡು ಸಾವಿರ ಕೊಡಿ ಅಂತೇಳಿ ಕೇಳ್ತಾನೆ. ಅದಕ್ಕೆ ಕೇಳಿದಾಗ ಅವನು ಹೇಳ್ತಾನೆ, ಇಲ್ಲ ನನ್ನ ಹತ್ರ ಹಣ ಇಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾನೆ. ಇವನು ಮಹಮ್ಮದ್ ಖಾನು ಅಳಿಯನಿಂದ ಇಂತಹ ಉತ್ತರವನ್ನು ನಿರೀಕ್ಷೆ ಮಾಡಿರೋದಿಲ್ಲ. ಅವನಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಏನಿದು ನಾನು ಕೇಳ ಏನು ಮಹಾ ಕೇಳಿರೋದು ಎರಡು ಸಾವಿರ, ನಿನ್ನ ನಿನ್ನ ಹತ್ರ ಅಷ್ಟು ದುಡ್ಡಿಲ್ವಾ ಅನ್ನೋ ರೀತಿಯಲ್ಲಿ ಆತ ಆಕೆಯನ್ನು ಕೇಳ್ತಿದ್ದಾಗೆ, ಇದು ಫಸ್ಟ್ ಆಫ್ ಆಲ್ ಹಣ ಎಲ್ಲಿದೆ ಮಾವ ಅಂತೇಳಿ ಅವ್ನು ಕೇಳ್ತಾನೆ. ಆ ಸಂಭಾಷಣೆ ತುಂಬ ಚೆನ್ನಾಗಿದೆ, ಅದನ್ನೇ ಹುಡುಕ್ತಾ ಇದ್ದೆ. ಈಗ ನನ್ನ ಬಳಿ ನೋಡು ಮಗು, ಈಗ ಒಂದೆರಡು ಸಾವಿರ ರೂಪಾಯಿ ಬೇಕಾಗಿದೆ, ಎಲ್ಲ ಕಡೆ ಪ್ರಯತ್ನ ಪಟ್ಟೆ, ಹಾಗೂ ಈಗ ಒಂದು ಸಾವಿರ ರೂಪಾಯಿ ಕೂಡಿಸಿದೆ, ಉಳಿದದ್ದೆಲ್ಲೂ ಸಿಗಲಿಲ್ಲ, ಮದುವೆ ನಿಂತು ಹೋಗುವ ಹಾಗಾಗಿದೆ, ನೀನೀಗ ಹಣ ಕೊಟ್ಟರೆ ಒಂದೆರಡು ವರ್ಷದಲ್ಲಿ ಹೇಗಾದರೂ ತೀರಿಸಲು ಪ್ರಯತ್ನಿಸ್ತೇನೆ ಅಂತೇಳಿ ಮೊಹಮ್ಮದ್ ಖಾನ್ ಕೇಳ್ತಾನೆ. ಆಗ ರಶೀದ್ ಹೇಳ್ತಾನೆ, ನನ್ನ ಹತ್ರ ಅಷ್ಟು ಹಣ ಎಲ್ಲಿದೆ ಮಾವ ಅಂತ. ನೀನೇ ಹೀಗಂದ್ರೆ ಹೇಗೆ ರಶೀದ್, ಈಗ ನನಗೆ ನೀನು ನನಗೆ ಹೇಗಾದರೂ ಹಣ ಒದ್ ಒದಗಿಸಲೇಬೇಕು ಅಂತೇಳಿ ಕೊಂಚ ಗಟ್ಟಿಯಾಗಿಯೇ ಅವನ ಹತ್ರ ಕೇಳ್ತಾನೆ. ನನ್ನ ಬಳಿ ಇರೋ ಹಣನೆಲ್ಲ ವ್ಯಾಪಾರಕ್ಕೆ ಹಾಕಿದ್ದೀನಿ ಮಾವ, ಈಗ ನೀವು ನನ್ನನ್ನು ಏನು ಮಾಡಿದ್ರೂ ಒಂದು ಪೈಸೆ ಸಿಗಲಾರ್ದು, ಅಲ್ಲದೆ ನಾನೇನೋ ಹಣದ ಬ್ಯಾಂಕ್ ಇಟ್ಟಿದ್ದೇನೆಯೇ ಅಂತೇಳಿ ಅಳಿಯ ಕೇಳ್ತಾನೆ. ಈ ಕೊನೆ ಮಾತಿದೆಯಲ್ಲ, ಅದು ಅವನಿಗೆ ತಡ್ಕೊಳಕ್ಕಾಗೋದಿಲ್ಲ. ಅಳಿಯ ಹೀಗೆ ನನ್ನ ಮಾತನ್ನು ತಿರಸ್ಕರಿಸ್ಬಿಟ್ಟ ಅನ್ನುವಂಥದ್ದನ್ನು ಮಹಮ್ಮದ್ ಖಾನಿಗೆ ತಡ್ಕೊಳಕ್ಕಾಗೋದಿಲ್ಲ. ಅವನು ಏನೂ ಮಾತಾಡ್ದಂಗೆ ಹಾಂ ಅಂಥೇಳಿ ಉಂಕರಿಸಿ, ಅಳಿಯ ಮಗನಿಗೆ ಸಮಾನ ಅಂದ್ಕೊಂಡಿದ್ದೆ, ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಾನೆ ಅಂತ ನಂಬಿ ಇಷ್ಟು ದೂರ ಬಂದೆ, ಮಗಳನ್ನು ಕೊಟ್ಟ ಮೇಲೆ ಮಾವ ಯಾಕೆ ಬೇಕೇಳು, ನಿನ್ನಂಥವನಿಗೆ ಹೆಣ್ಣು ಕೊಟ್ಟು ನಾನು ಮೋಸ ಹೋದೆ ಅಂತ ಇನ್ನೂ ಬಾಯಿಗೆ ಬಂದದ್ದೆಲ್ಲ ಬೈದು, ಅಷ್ಟೊತ್ತಿಗೆ ಅವನ ಅಂಗಡಿಯ ಪಕ್ಕ ಅವನ ಗೆಳೆಯರೆಲ್ಲ ಬಂದು ಸೇರಿ ಇದೆಲ್ಲ ನೋಡಿಕೊಂಡು ಇದೆಲ್ಲ ಇದ್ಬೇಕಾದ್ರೆ ಕುದೀತಾ ಕುದೀತಾ ಮಹಮ್ಮದ್ ಖಾನ್ ಹೊರಟೋಗ್ತಾನೆ. ಅಲ್ಲಿಂದ ಅವನು ಸೀದಾ ಆ ರಶೀದನ ಮನೆಗೆ ಬರ್ತಾನೆ, ಮಗಳ ಮನೆಗೆ ಬರ್ತಾನೆ. ಅಪ್ಪನನ್ನು, ಅವಳಿಗೇನು ಗೊತ್ತಿಲ್ಲ, ಅಂಗಡಿ ಹತ್ರ ನಡೆದಿರೋದೇನು ಗೊತ್ತಿಲ್ಲ. ಅತ್ಯಂತ ಪ್ರೀತಿಯಿಂದ ಅಪ್ಪನನ್ನು ಕರೀತಾಳೆ, ಊಟಕ್ಕೆ ಹಾಕ್ತಾಳೆ, ಎಲ್ಲವೂ ಆಗುತ್ತೆ. ಅದಾದಮೇಲೆ ಅಮ್ಮ ಹೇಗಿದ್ದಾಳೆ, ಜಮೀಲಾ ಹೇಗಿದ್ದಾಳೆ ಎಲ್ಲವನ್ನೂ ಕೇಳ್ತಾಳೆ. ಇವನು ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಅವ್ರ ಜೊತೆ ನಡ್ಕೋತಾನೆ.
ನೋ ಅವ್ರ ತಾಯಿಗೆ ಹೇಳ್ತಾನೆ, ರಶೀದನ ತಾಯಿಗೆ ಹೇಳ್ತಾನೆ, ನೋಡಿ ನಾನು ಬಂದಿರೋದು ಮಗಳನ್ನು ಸ್ವಲ್ಪ ದಿನ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ, ತಾಯಿ ಅವಳ ತಾಯಿ ಕೂಡ ಮಗುವನ್ನು ತುಂಬ ಜ್ಞಾಪಿಸ್ಕೋತಾ ಇದ್ದಾಳೆ, ಹಾಗಾಗಿ ಮನೇಲಿ ಇಟ್ಕೊಂಡು ಕಳಿಸ್ತೀನಿ ಅಂತೇಳಿ ಕೇಳ್ತಾನೆ. ಅದಕ್ಕೆ ಅವ್ರ ತಾಯಿ ಹೇಳ್ತಾಳೆ, ಅಂಗಡಿಗೆ ಹೋದ ಮಗ ಬರಲಿ, ಅವನನ್ನು ಕೇಳ್ಬಿಟ್ಟು ಕಳಿಸ್ತೀನಿ ಅಂತ ಹೇಳ್ತಾರೆ. ಆದರೆ ಬೇಡ ಬೇಡ, ನೀವು ಹೇಳಿದ್ರೆ ಸಾಕಲ್ವಾ, ನಿಮ್ಮ ಮಗಂಗೆ ನೀವು ಹೇಳ್ಕೊಳ್ಳಿ ಅಂತೇಳಿ ಮಗಳನ್ನು ಕರ್ಕೊಂಡು ಹೋಗ್ತಾ ಹೋಗ್ತೀಯ ನಾದಿರಾ ಅಂತೇಳಿ ಅತ್ತೆ ಕೇಳ್ತಾಳೆ. ಅದಕ್ಕೆ ಇವಳು ಇಲ್ಲ ಅನ್ನೋದು ತವರಿಗೆ ಹೋಗೋಕ್ಕೆ ಯಾವತ್ತಿಗೂ ಹೆಣ್ಮಕ್ಳಿಗೆ ಇಷ್ಟ ಅಲ್ವಾ, ಹಾಗಾಗಿ ಅವಳು ಹೇಳ್ತಾಳೆ ಒಂದೆರಡು ದಿನ ಇದ್ಬಿಟ್ಟು ಬಂದ್ಬಿಡ್ತೀನಿ ಅಮ್ಮ ಅಂತೇಳಿ ಹೊರಡ್ತಾಳೆ. ಹೋಗಿ ಮಗನಿಗೂ ಹೇಳಿ ನೀವು ಅಂತೇಳಿ ಹೇಳಿದಾಗ, ಆಯಿತು ನೀನು ಹೋಗ್ಬಾ, ನನ್ನ ನಿನ್ನ ಗಂಡಂಗೆ ಹೇಳ್ತೇನೆ ಅಂತೇಳಿ ಹೇಳ್ತಾರೆ. ತುಂಬ ರುಚಿ ರುಚಿಯಾದ ಅಡುಗೆ ಮಾಡಿ ಹಾಕ್ತಾರೆ. ಅದನ್ನೆಲ್ಲ ಊಟ ಮಾಡಿಕೊಂಡು ಮಗುವನ್ನು ಕರ್ಕೊಂಡು ಅಪ್ಪ ಡೈರೆಕ್ಟಾಗಿ ಬಸ್ಸಿನಿಂದ ಮಣಿಪುರಕ್ಕೆ ಬಂದು ಅಲ್ಲಿಂದ ಒಂದು ಟ್ಯಾಕ್ಸಿ ಮಾಡಿಕೊಂಡು ಇವರ ಊರಿಗೆ ಬಂದುಬಿಡ್ತಾರೆ. ನಾದಿರಾಗೆ ತನ್ನ ತವ್ರು ಕಂಡ ಪ್ರೀತಿ ಇದೆ, ಚಂದ್ರಗಿರಿಗೆ ವಾಪಸ್ ಬಂದೆ, ನಾನು ಮತ್ತೆ ತವ್ರ ಮನೆಗೆ ಬಂದೆ, ಇವೆಲ್ಲವೂ ಪ್ರತಿ ಹೆಣ್ಣು ಮಕ್ಕಳಿಗೆ ಸಹಜವಾಗಿ ಆಗುವಂಥದ್ದು ಆಗ್ತಾ ಇರುತ್ತೆ. ಜಮೀಲಾ ಬೇರೆ ಬೀಡಿ ಕಟ್ತಾ ಕೂತಿರ್ತಾಳೆ. ಫಾತಿಮಾಗೆ ಅಚ್ಚರಿ ಆಗುತ್ತೆ, ಇದೇನಿದು ಆಶ್ಚರ್ಯ, ಯಾಕೆ ಮಗಳು ಕರ್ಕೊಂಡು ಬಂದ್ರಲ್ಲ, ಇವ್ರು ಹೋಗಿದ್ದಿದ್ದು ಎಲ್ಲಿಗೆ ಹೋಗಿದ್ರು ಏನು ಅಂತೇಳಿ. ಸರಿ, ಅದ ಮಗುವನ್ನು ಮಗಳನ್ನು ಬಿಟ್ಟು ಮಹಮ್ಮದ್ ಖಾನು ಡೈರೆಕ್ಟಾಗಿ ಮಸೀದಿಗೆ ಹೋಗಿ ಬರ್ತಾನೆ. ಬಂದೆಲ್ಲ ಊಟ ಮಾಡ್ತಾರೆ, ಎಲ್ಲರೂ ಆಗುತ್ತೆ, ಮಗು ಮಲಗಿರುತ್ತೆ. ಆವಾಗ ಫಾತಿಮಾ ಕೇಳ್ತಾಳೆ, ನಿನ್ನ ಅತ್ತೆ ಏನಂದರು ನೀನು ಬರ್ತೀನಿ ಅಂದಾಗ ಅಂತಂದಾಗ, ಅವರೇನು ಹೇಳಲಿಲ್ಲ, ನಾನು ಒಂದೆರಡು ದಿನದಲ್ಲಿ ಇದ್ಬಿಟ್ಟು ವಾಪಸ್ ಬರ್ತೀನಿ ಅನ್ನಲ್ಲ, ಹಾಗಾಗಿ ಅವ್ರು ತುಂಬ ಖುಷಿಯಾಗಿ ಕಳಿಸಿದ್ದಾರೆ ಅಂತ. ಅವಾಗ ಮಹಮ್ಮದ್ ಖಾನ್ ಒಂದು ಡೈಲಾಗ್ ಹೊಡಿತಾನೆ, ಅವಳನ್ನು ಸದ್ಯಕ್ಕೆ ಆ ಸೈತಾನನ ಮನೆಗೆ ಕಳಿಸೋದಿಲ್ಲ ಅಂತ. ಎಲ್ಲರಿಗೂ ಸಿಡಿಲು ಬಡ್ದಂಗೆ ಆಗುತ್ತೆ, ಏನು ಮಾತಾಡ್ತಾ ಇದ್ದಾನೆ ಇವನು? ಫಾತಿಮಾ ಹೇಳ್ತಾಳೆ, ಯಾಕೆ ಈಗ ಅಂತಿದ್ದೀರಾ, ಏನಾಯಿತು ಅಂತ. ಏನಾಯಿತು ಅಂತ ಕೇಳ್ತೀಯ ನೀನು? ಅಳಿಯನ ಹತ್ರಕ್ಕೆ ಹೋಗಿ ಮ ನನ್ನ ಮಗ ಎರಡನೇ ಮಗಳ ಮದುವೆಗೆ ಒಂದು ಸ್ವಲ್ಪ ಹಣ ಸಹಾಯ ಮಾಡು ಅಂತ ನಾನು ಕೇಳಿದೆ, ನಾನೇನು ಬ್ಯಾಂಕ್ ಇಟ್ಟಿದ್ದೀನ ಅಂತ ಕೇಳ್ತಾನಲ್ಲ ಅವನು. ನಾನು ನನ್ನ ಅಳಿಯ ಅಂತೇಳಿ ಅವನಿಗೆ ಎರಡು ಸಾವಿರ ರೂಪಾಯಿ ವರದಕ್ಷಿಣೆ ಜೊತೆಗೆ ನನ್ನ ಮಗಳನ್ನ ಕೊಟ್ಟಿದ್ದೆ. ನಾನು ಇವತ್ತು ಕೇಳಿದ್ರೆ ಇಲ್ಲ ಅಂತಾನಲ್ಲ ಅವನು. ಸೊ ಹಾಗಾಗಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನೀನಾಗಲಿ ಅವಳಾಗಲಿ ನಿಮ್ಮಿಬ್ಬರನ್ನು ಒಟ್ಟಿಗೆ ಇಲ್ಲವಾಗಿಸ್ತೇನೆ. ಅಕಸ್ಮಾತ್ ಏನಾದರೂ ಅವಳು ವಾಪಸ್ಸು ತವರಿಗೆ ಆ ಗಂಡನ ಮನೆಗೆ ಹೋಗ್ತೀನಿ ಅಂದರೆ ಅನ್ನುವಂತಹ ಮಾತನ್ನು ಹೇಳ್ತಾಳೆ. ಇನ್ನು ನಾದಿರಾಗೆ ಏನು ತಲೆ ಬುಡ ಅರ್ಥ ಆಗಲ್ಲ, ಯಾಕೆ ನಮ್ಮಪ್ಪ ಹಿಂಗೆ ಆಗ್ತಿದ್ದಾನೆ, ಏನು ಆಯಿತು, ಈ ಇಷ್ಟು ದುಡ್ಡು ಕೊಡದೆ ಇದ್ದು ಮಾತ್ರಕ್ಕೆ ಗ ನಮ್ಮನ್ನು ಬ ಬೇರೆ ಬೇರೆ ಮಾಡೋದಾ, ಈ ಥರದ್ದೆಲ್ಲ ಅವಳ ತಲೆಯಲ್ಲಿ ಬರಲಿಕ್ಕೆ ಶುರುವಾಗುತ್ತೆ.
ತಾಯಿ ಹತ್ರ ಹೇಳ್ಕೊಳಕ್ಕೆ ಹೋದರೆ ತಾಯಿ ಹೇಳ್ತಾಳೆ, ಸ್ವಲ್ಪ ಜೋರಾಗಿ ಮಾತಾಡಬೇಡ, ಅಪ್ಪ ಕೇಳಿಸ್ಕೊಂಡ್ರೆ ಕಷ್ಟ ಅಂತ. ಅಷ್ಟು ಮುಂಗೋಪ ಅವನಿಗೆ, ಅಪ್ಪನಿಗೆ. ಸರಿ, ನಾದಿರ ಕಣ್ಣು ಸೆರಗೊರ್ಗಿಸ್ಕೊಂಡು ಏನಾಗುತ್ತೋ ಅಂತೇಳಿ ಮಗುವಿನ ಮುಖ ನೋಡಿಕೊಂಡು ಹಾಗೆ ತವರ ಸುಖ ಏನು ಅನ್ನುವಂಥದ್ದನ್ನು ನೋಡಿದ್ಲಲ್ಲ, ಮತ್ತೆ ಅವಳು ತನ್ನ ಗಂಡನ ಮನೆಯನ್ನು ಜ್ಞಾಪಿಸ್ಕೊಂಡು, ತನ್ನ ಗಂಡ ತಂದು ಕೊಡ್ತಿದ್ದಂತಹ ಸೀರೆ ಒಡವೆಯನ್ನು ಜ್ಞಾಪಿಸ್ಕೊಂಡು ಬದುಕ್ತ ಬದುಕನ್ನು ತವ್ರ ಮನೆಯಲ್ಲಿ ನಡೆಸ್ತಾ ಇರ್ತಾಳೆ. ರಾತ್ರಿ ಹಗಲು ಅವಳು ಗಂಡ ಅಥವಾ ಅತ್ತೆ ಯಾರಾದರೂ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾರೇನೋ ಅಂಥೇಳಿ ಪದೇ ಪದೇ ಅನ್ಕೋತಾ ಇರ್ತಾಳೆ. ಆದರೆ ಯಾವುದೂ ಕೂಡ ಆಗೋದೇ ಇಲ್ಲ. ಅವಳಿಗೆ ಇಲ್ಲಿದ್ದರೂ ಕೂಡ ಗಂಡನ ಮನೆಯದೇ ಯೋಚನೆ, ಗಂಡ ಏನು ಮಾಡ್ತಿರ್ಬೋದು, ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾನ, ಅತ್ತೆ ಬರ್ತಾರಾ, ಯಾವುದು ಕೂಡ ಅವಳಿಗೆ ಸರಿಯಾಗಿ ಗೊತ್ತೇ ಆಗೋದಿಲ್ಲ. ನನಗೆ ಕಳಿಸ್ಬಿಡು ಅಮ್ಮ, ನಾನು ಹೆಂಗೋ ಹೋಗ್ಬಿಡ್ತೀನಿ ಅಂತೇಳಿ ಹೇಳಿದ್ರು ಕೂಡ ತಾಯಿಗೆ ಕೇಳಿದ್ರೆ ಅದಕ್ಕೆ ಅವಳು ಕೂಡ ನಿನ್ಗೆ ನಮ್ಮ ನಿಮ್ಮ ಅಪ್ಪಂದು ಕೋಪ ಏನಿದೆ ಅಂತ ಗೊತ್ತಲ್ಲೇನಮ್ಮ, ದಯವಿಟ್ಟು ನೀನು ಅವೆಲ್ಲವನ್ನೂ ನೀನು ತಲೆಯಿಂದ ತೆಗೆದ್ಬಿಡು, ನಿಮ್ಮಪ್ಪ ಕಳಿಸ್ಕೊಡೋ ತನಕ ಹೋಗೋಕ್ಕಾಗೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾಳೆ. ಕಡೆಗೆ ಒಂದ್ಸಲ ಅನ್ಸುತ್ತೆ, ನಾನೇ ಚಂದ್ರಗಿರಿಯ ತೀರದಿಂದ ಹೊರಟೋಗ್ಬಿಡ್ಲಾ, ನಾವೆಲ್ಲಿ ಕೂತ್ಕೊಂಡು ಹೋಗ್ಲಾ ಅಂತ ಕೂಡ ಯೋಚನೆ ಮಾಡ್ತಾಳೆ. ಅದು ಅಷ್ಟು ಸುಲಭದ ಮಾತಾಗಿರೋದಿಲ್ಲ. ಯಾಕಂದರೆ ಊರಿನವ್ರಿಗೆಲ್ಲರಿಗೂ ಇವಳು ಯಾರು ಅಂತ ಪರಿಚಯ ಇರೋದ್ರಿಂದ ಮಹಮ್ಮದ್ ಖಾನನ ಮಗಳು ಅದು ಹೆಂಗೆ ಹೋಗ್ತಾಳೆ, ಒಬ್ಬಳೇ ಹಂಗೆ ಹೋಗೋದು ಕೂಡ ಆ ಕಾಲದಲ್ಲಿ ಹೆಣ್ಮಕ್ಳುಗಳು ಇರದೇ ಇರೋ ಕಾಲ ಅದು. ಅಂತಹ ಕಾಲಘಟ್ಟದಲ್ಲಿ ಹೋಗ್ಲಿ ಬಿಡು, ಜಮೀಲಾಲ್ನ ಮದುವೆ ಆಗ್ಬಿಡ್ಲಿ, ಅಲ್ಲಿ ತನಕ ನಾನು ಗಟ್ಟಿ ಮನಸ್ಸು ಮಾಡ್ಕೊಂಡು ಇಲ್ಲಿ ಇದ್ಬಿಡ್ತೀನಿ ಅನ್ನೋದನ್ನು ಕೂಡ ಅವಳು ಯೋಚನೆ ಮಾಡ್ತಾಳೆ. ಆ ಎಲ್ಲ ಯೋಚನೆಗಳ ನಂತರವೂ ಅವಳು ಮನೆಯಲ್ಲಿ ಬೀಡಿ ಕಟ್ಕೊಂಡು ಆ ಮಗುವನ್ನು ನೋಡಿಕೊಂಡು ಪ್ರತಿ ಕ್ಷಣವೂ ಕೂಡ ಅವಳು ಆಶಾಭಾವನೆಯನ್ನು ಇಟ್ಕೊಂಡಿರ್ತಾಳೆ, ನನ್ನ ಗಂಡ ಬರ್ತಾನೇನೋ, ನನ್ನ ಅತ್ತೆ ಬರ್ತಾಳೇನೋ ಅನ್ನುವಂಥದ್ದು. ಅದಾದ ಮೇಲೆ ಅವ್ರು ಯಾವುದು ಮದುವೆಗೆ, ಜಮೀಲನ ಮದುವೆ ಫಿಕ್ಸ್ ಆಗಿರೋ ದಿನ ಬರುತ್ತೆ. ಆ ಸಂದರ್ಭದಲ್ಲೂ ಕೂಡ ಅವಳು ಯೋಚನೆ ಮಾಡ್ತಾಳೆ, ನನ್ನ ಗಂಡನ ಮನೆಯಿಂದ ಅತ್ತೆ ಮಾವ ಮದುವೆಗೆ ಬರ್ತಾರಲ್ವ, ಅವ್ರು ಬಂದಾಗ ಅವ್ರ ಜೊತೆ ನಾನು ಹೋಗ್ಬಿಡ್ಬೋದು ಅಂಥೇಳಿ ಅಂದಾಗ ಅಳಿಯನಿಗೆ ಆಮಂತ್ರಣ ಕೊಟ್ಟಿದ್ದಾರಲ್ವಾ ಅಂಥೇಳಿ ಜಮೀಲ ನಾ ಮದುವೆಗೆ ಆಮಂತ್ರಣ ಕೊಟ್ಟಿದ್ದಾರಾ ಅಂತೇಳಿ ನಾದಿರ ತನ್ನ ತಾಯಿಯನ್ನು ಕೇಳ್ತಾಳೆ. ಫಾತಿಮಾಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಆದರೆ ಈ ಮಾತುಗಳನ್ನು ಕೇಳಿಸ್ಕೊಂಡಂತಹ ಮಹಮ್ಮದ್ ಖಾನು, ನೋಡಿ ನಾನಂತೂ ಈ ಮದುವೆಗೆ ಕರೆಯೋದಿಲ್ಲ, ಅವ್ರು ಯಾರನ್ನೂ ಕರೆಯೋದಿಲ್ಲ ಅಂಥೇಳಿ ಹೇಳಿ ಆತ ಕರೆಯೋದೂ ಇಲ್ಲ, ಆ ಮದುವೆಗೆ ಅವ್ರು ಯಾರೂ ಬರೋದೂ ಇಲ್ಲ. ಹಾಗೆ ಮದುವೆ ಆಗುತ್ತೆ. ಮದುವೆಯಲ್ಲಿ ಅತ್ಯಂತ ಖುಷಿಯಿಂದ ಓಡಾಡಬೇಕಾದಂತಹ ನಾದಿರ ಅತ್ಯಂತ ಮುಖವನ್ನು ಕೆಳಗಾಕ್ಕೊಂಡು ತನ್ನ ದುಃಖವನ್ನು ತಾನೇ ನುಂಗ್ಕೊಂಡು ಅಂಥೇಳಿ ತನ್ನ ಮದುವೆಯನ್ನು, ತಂಗಿಯ ಮದುವೆಯನ್ನು ಮುಗಿಸ್ತಾಳೆ. ಅದಾದಮೇಲೆ ತಂಗಿಯನ್ನು ಆಕೆಯ ಗಂಡನ ಮನೆಗೆ ಹೋದಾಗ ಮಹಮ್ಮದ್ ಖಾನು ಮತ್ತು ಫಾತಿಮಾ ಇಬ್ಬರೂ ಕೂಡ ಬಿಡಲಿಕ್ಕೆ ಅಂತೇಳಿ ಹೋಗ್ತಾರೆ. ಒಟ್ನಲ್ಲಿ ಜ ಮಹಮ್ಮದ್ ಖಾನ್ ತನ್ನ ಗಂಡಸಿನ ಗಂಡಾಳಿಕೆ ಅಂತಾರಲ್ಲ, ಅದನ್ನು ತೀರಿಸ್ಕೋತಾನೆ ಮಗಳ ಮೇಲೆ. ಕರೆಯೋದಿಲ್ಲ ಮದುವೆಗೆ. ಅವನ ಗಂಡ ಆಗಲಿ, ಜಮೀಲ ನಾದಿರಾಳ ಗಂಡ ಆಗಲಿ ಅಥವಾ ಅತ್ತೆ ಆಗಲಿ ಮದುವೆಗೆ ಬರೋದೇ ಇಲ್ಲ. ಕಡೆಗೆ ಇದೆಲ್ಲ ಆಗುತ್ತೆ. ಜಮೀಲನ್ನ ಗಂಡನ ಮನೆಗೆ ಬಿಡೋಕ್ಕೆ ಅಂತ ಅಲ್ಲಿ ಔತಣಕೂಟ ಇದೆ ಅಂತೇಳಿ ಅವರ ಅಪ್ಪ ಅಮ್ಮ ಹೋದಾಗ ನೀನು ಬಾ ಅಂತೇಳಿ ಕರೀತಾರೆ. ಇವಳು ಹೋಗೋದಿಲ್ಲ, ನನಗಿಷ್ಟ ಇಲ್ಲ, ಬರೋದಿಲ್ಲ ಅಂತ ಹೇಳ್ತಾಳೆ. ಕಡೆಗೆ ಆ ಮನೆಯಲ್ಲೇ ಒಬ್ಬಳೇ ಇದ್ದಾಗ ಅವಳಿಗೆ ಪಕ್ಕದ ಮನೆಯ ಒಂದು ಹುಡುಗಿಯನ್ನು ಇವಳ ಜೊತೆಗಿರಲಿಕ್ಕೆ ಬಿಟ್ಟು ಅವರು ಹೊರಟು ಹೋಗ್ತಾರೆ. ಇಷ್ಟು ಆದಂತಹ ಸಂದರ್ಭದಲ್ಲಿ ಪಾಪಗೆ ಒಂಬತ್ತು ತಿಂಗಳಾಗಿದೆ. ಒಂಬತ್ತು ತಿಂಗಳಿನ ಮಗುವನ್ನು ಇಟ್ಟುಕೊಂಡು ಆಕೆ ತನ್ನ ತವ್ರನಿಂದ ಗಂಡನ ಮನೆಗೆ ಹೋಗುವ ಅತ್ಯಂತ ಆಸೆಯನ್ನು, ಅಭಿಲಾಷೆಯನ್ನು ಇಟ್ಕೊಂಡು ಕೂತಿರುವಂತಹ ಸಂದರ್ಭ ಅದು. ಆದರೆ ಆಕೆಯ ಗಂಡನ ಮನೆಯವರು ಬರೋದೇ ಇಲ್ಲ ಅನ್ನುವಂಥದ್ದು ಈ ಅಪ್ಪ ಅಪ್ಪನ ಗಂಡಸಿನ, ಮತ್ತೊಬ್ಬ ಗಂಡಸಿನ, ಅಪ್ಪನಂತಹ ಗಂಡಸಿನ ದಬ್ಬಾಳಿಕೆಗೆ ಈಕೆ ಬಲಿಯಾಗುವಂಥದ್ದನ್ನು ನಾವು ನೋಡ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಆಕೆ ಮತ್ತು ತವರು ಮತ್ತು ಗಂಡನ ಮನೆಗೆ ಇದ್ದಂತಹ ಒಂದೇ ಒಂದು ಏನು ಹೇಳ್ತಾರೆ ಆಶಾವಾದ, ಅದು ಮೀನು ಮಾರುವಂತಹ ಹೆಣ್ಣಿನ ಒಂದು ಪ್ರವೇಶ ಅಲ್ಲಿ ಪಾರು ಅನ್ನುವಂಥವಳು ಅಲ್ಲಿ ಬರ್ತಾಳೆ ಅನ್ನುವಂಥದ್ದು. ಆ ಪಾರು ಒಣ ಮೀನನ್ನು ಮಾರುವಂಥವಳು. ಅವಳ ಮೂಲಕ ಇವಳಿಗೆ ಗಂಡನ ಮನೆಯ ವಿಚಾರ ಮತ್ತು ತವರಿನ ವಿಚಾರವನ್ನು ಅಲ್ಲಿಗೆ ತಲುಪಿಸುವಂತಹ ಕೆಲಸವನ್ನು ಪಾರು ಮಾಡ್ತಿರ್ತಾಳೆ. ಆ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡ್ಕೊಂಡು ಬರೋಣ. ನಮಸ್ಕಾರ.